ಆಡಿ ಅವು ಇದು ಮಾಡೋದು.
ಬನ್ನಿ ಸ್ನೇಹಿತರೆ, ನೋಡಿ ಹಸಿಗೆ ಮೂಗ್ದಾರ ಏರಿಸ್ತಾ ಇದ್ದಾರೆ. ನೋಡೋಣ ಬನ್ನಿ ಹೆಂಗಿರುತ್ತೆ ಅಂತ.
ಆರ್ಯಾರು ಬಿದ್ದತ್ತ ಮೇಲೆ.
ಸೊ ಈ ಕಡೆದ ಕೊಯ್ತೀನಿ, ಎಳ್ಕೊಳಜ ಹಂಗೆ ಅಜ.
ಹೌ ಮಾಡ್ರಿ.
ಬರಲ್ ಬರಲ್ ಸತಿ.
ಹಾಂ.
ಕೆಲವು ಹಸುಗಳು ಆರಾಮಾಗಿ ಹಾಕ್ಸಂತವೆ, ಕೆಲವು ಹಸುಗಳು ಒಂದು ಸ್ವಲ್ಪ ಇದು ಮಾಡ್ತವೆ
ಒಳ್ಳೆ ಅಗಲನೂ ಇಲ್ಲ ಅದು.
ತಡಿ ತಡಿ ಹಂಗೆ.
ಒಂದು ಸ್ವಲ್ಪ.
ತಡಿ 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 ತಡಿ.
ತಡಿಯಜ ತಡಿಯಜ, ತಡೀಲ್ ತಡೀಲ್, ಒಂದು ನಿಮಿಷ ಒಂದು ನಿಮಿಷ.
How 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 how.
ಹಾಂ, ಕಣಜ ಬರುತ್ತೆ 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 ಕಣಜ.
ಕೊಡು.
ನೋಡ್ರಿ, ಈ ಥರ ಹಾಕ್ಬೇಕಾರೆ ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಬೇಕು.
ತಡಿಯಜ, ಇಟ್ಕೊಳಜ ಇಟ್ಕೊಳಜ ನೀನು.
ಇನ್ಕೋ ಪಚ್ಚು.
ಇದು ಇದು ಇಟ್ಕೊಳಜ, ಇದು ದಂಡೆ.
ಏ, ಇಟ್ಕೋ.
ತಡೀಲ್ ತಡೀಲ್.
How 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 how.
ತೋಬ್ರಸ್ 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 ಅಲ್ಲಿ.
ತಡಿ.
ಇರ ಇರು ಇಂದ್ರ, ನೀನು ಬರಬೇಡ.
ಆ ಬಾಯ್ ಮಾಡಿ ಅರ್ಧ ಅಂತನಜ್ಜ.
ಬಾಯ್.
ಹಾಂ, ನವೀರು ಹಂಗೆ ಇದು ನವೀನೇ ಇದು
ಅದು
ನವಿಗೆ ಹೆಚ್ಚಾಗಿ ಆಡಿಸ್ತಿ ಕಣಜ ನೀನು.
ಮಾಡೋದು.
ಹ್ಞೂ
ಅಲ್ಲಿ ಸಿರಂಗೆ ಅಲ್ಲಿ ಅಡಲ್ಲ ಆಗ್ಬೇಕಪ್ಪ ಇದ್ರ ಆಪಾಡ್ತೀವಿ.
ಹ್ಞೂ.
ರಾಪಾಡೋದೇನು ಮತ್ತೆ ಹಗ್ಗ ಮುಗ್ದೆ.
ಹ್ಞೂ ನೋಡಿ, ಹುಷಾರಾಗಿ ಹಾಕ್ಬೇಕು ಮೂಗ್ದಾರ ಹಾಕ್ಬೇಕಾರೆ.
ಸೊ ಒಬ್ಬನೇ ಹಾಕ್ತೀನಿ ಕಣಜ ನಾನು ನಮ್ಮ ಹಸುಗಳು ಇದೇನು.
ಹ್ಞೂ
ಕೈ ಹುಷಾರು.
ತಡಿ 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 ತಡಿ.
ಹ್ಞೂ ಅಷ್ಟೇ ನೋಡಿ, ಈ ಥರ ಒಂದೇ
ಏ ತೆಗಿ.
ಚೆನ್ನಾಗಿ ಯಾರಿಗೆ?
ಒಂದು ಲಾಕ್ ಅಷ್ಟೇ.
ಹ್ಞೂ, ತೆಗ ಅದು ಬಿಚ್ಚದ.
ಇಲ್ಲಾಸ್ ಕಟ್ಗ ಇಲ್ಲಿ.
ಆಯ್ತು ನೋಡಿ, ಮೂಗ್ದಾರ ಹಾಕಾಯ್ತು.
ಇದು ಕಟ್ತೀನಿದ ನೀನು.
ಹಾಂ, ಫಸ್ಟ್ ಕಟ್ಲಿ ಫಸ್ಟ್, ಆಮೇಲೆ ಕೊಯ್ಬೋದು.
ಹ್ಞೂ, ಇಲ್ಲಾಸ್ ತಗೊಂಡು ಆಮೇಲೆ ಕೈ ಬರ್ತಾರೆ, ಇದನ್ನ ಮುಟ್ಟಕ ಆಗುತ್ತೆ.
ಕೈ ಕೈ.
ಹಂಗಾಗ್ಬಿಡ್ತು. ನೀನು ಹಂಗೆ ಹೇಳೋದು.
ಇರಲಿ, ಹಾಕಂತಡಿ.
ಓ ಹಂಗಲ್ಲ ಜ, ಇದು ನಡೆಯಬೇಕಾದ್ರೆ ಒದ್ದಾಡ್ತವೆ.
ಹ್ಞೂ
ಅಲ್ಲ,
ಒಂದ್ಸರಿ ಪಟ್ ಅಂತ ಹೇಳ್ಕೋಬೇಕಷ್ಟೇ.
ಕೊಯ್ದು ಆ ಕಡೆ ಕೇಳ್ಕೊಂತಿ ಬಿಡು, ಕೊಯ್ದು ಆ ಕಡೆ ಕೇಳ್ಕೊಂತಿ.
ಅದಕ್ಕೆ ಹಗ್ಗಕ್ಕೆ ಹಾಕು.
ತಡಿ ತಡಿ ತಡಿ.
ಕಟ್ಟ ಅದು ಕೊಡು, ಅಜ್ಜ ಕೊಡು.
ಹ್ಞೂ
ನುಡಿಯನೇ ಏನು?
ಹ್ಞೂ.
ನೋಡಿ,
ಹೆಂಗಜ ನುಡಿಯೋದು ಅಂದ್ರೆ ಹೆಂಗಜ?
ಒಂದು ಇದನ್ನ ಚಾಕ್ ತಾಳಪ್ಪ.
ನೋಡಿ, ಈ ಥರ ಮಾಡಬೇಕು.
ಇದನ್ನೇ ದಪ್ಪ ಗಂಟು ಹಾಕಜ, ಸುಮ್ಮನೆ ಬಿಚ್ಚಬೇಡ ಅದನ್ನೆಲ್ಲವ.
ಇಲ್ಲ ಇಲ್ಲ, ಬೇಡ ತಡಿ, ಹೋಗೋದು ಇದು ಚಾಕ್ ಕೊಡೋದು.
ಅಪ್ಪಿ, ಇದ್ರಲ್ಲಿ ದಾರದಲ್ಲಿ ಎಷ್ಟು ಥರ ಬರುತ್ತೆ ಅಪ್ಪಿ?
ಇದು ರೇಷ್ಮೆ ಬರುತ್ತೆ, ಇದು ರೇಷ್ಮೆದು ಇದು.
ರೇಷ್ಮೆ.
ಹಾಂ, ರೇಷ್ಮೆದು ಅಂತಂದ್ರೆ?
ಇದು ಬಿಟ್ಟರೆ ನೂಲು ದಾರ ಇದು.
ಚಾಕು ಚಾಕು
ಇದು
ಹಾಂ
ಕೊಡಿಲ್ಲ ಸರ್.
ನೂಲಿದು, ಇದು ನೂಲಿಂದ ಇದು ಮೂಗ್ದಾರ.
ಹಾಂ ಹ್ಞೂ
ಚಾಕು ಕೊಡ್ತೀರಿ ಸರ್.
ಸಾಮಾನ್ಯವೇ ಬರೋದು. ಕೆಲವೊಬ್ಬರು ವೈರ್ ಹಾಕ್ತಾರೆ,
ಹಾಂ
ಫೈಬರ್.
ವೈರು ಫೈಬರ್ ನಾವು ವೈರ್ ಸೇರಿಸಿ ಹಾಕ್ತಾರೆ.
ಹ್ಞೂ ಹ್ಞೂ
ಸಾಮಾನ್ಯ ಇದು ಉತ್ತಮ.
ಹಾಂ ಹಾಂ
ಎಲ್ಲ ಇದನ್ನೇ ಹಾಕೋದು. ಈ ತುಂಬ ಈ ಚೇಷ್ಟೆ ಮಾಡೋಕೆ
ಮಚ್ಚ.
ಹಾಂ ಅದೇ, ಹಾಂ,
ಇದು ರೇಷ್ಮೆದು ಹಾಕ್ತಾರೆ ಇದನ್ನು.
ಹಿಡ್ಕನಕ್ಕೆ.
ಹಿಡ್ಕೊಳಕ್ಕೆ ಸರಿ ಆಗುತ್ತೆ ಅಂತ.
ಹೌದು,
ಇದು ಕಟ್ಬೇಕಾದ್ರೆ ಅದೊಂದು ಪದ್ಧತಿ ಇದೆ, ಮಾಮೂಲಿ ಕಟ್ಟೋಕ್ಕಲ್ಲ. ಇವಾಗ ನೋಡ್ರಿ ಕಟ್ತಾರೆ.
ನುಡಿಬೇಕದ ಅದನ್ನು.
ಹಾಂ
ಅಂದರೆ ಚೆನ್ನಾಗಿ ಕಾಣಬೇಕು.
ಹ್ಞೂ
ಇದು ಒಂದೇ ಸಮಕ್ಕೆ ಬರೋಂಗೆ ನುಡಿತಾರೆ.
ಹಾಂ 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 ಹಾಂ
ಗಂಟು ಹಾಕಿದ್ರೆ ಅದು ದಪ್ಪ, ಇಷ್ಟು ದಪ್ಪ ಗಂಟು ಆಗ್ಬಿಡುತ್ತೆ, ಅದು ಚೆನ್ನಾಗಿರಲ್ಲ.
ಗಂಟಾಗ್ಬಿಡುತ್ತೆ.
ಅದು ನುಡಿದ್ರೆ ಒಂದು ಲೆವೆಲ್ಲಿಗೆ ಬರುತ್ತೆ, ಅದು
ಹ್ಞೂ
ಆ ಕಡೆಗೆ ಬಾ ಸತೀಶ.
ಹಾಂ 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 ಹಾಂ
ಚೆನ್ನಾಗೂ ಕಾಣುತ್ತೆ.
ಅಲ್ಲಿ ಅಲ್ಲಿ ಹಿಡ್ಕ ಸುಮ್ಮನೆ ಅದು ಅಲ್ಲಿ ಆಗ ಹತ್ಲ ಬಾ, ಅಜ್ಜ ಕಿವಿ ಕಡೆಗೆ ಬಾ.
ಹಾಂ.
ತಡಿ ತಡಿ ತಡಿ.
ನೋಡಿ, ಇದು ನುಡಿತಾ ಇದ್ದಾರೆ ಇವಾಗ ನಮ್ಮ ಅಂದೇನಜ್ನವರು.
ತುಂಬ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಇದು.
ಹಾಂ, ಹೌದು.
ಎಕ್ಸ್ಪೀರಿಯನ್ಸ್
ಇದಂತೂ hori ಹಾರಾಡುತ್ತೆ, ಕಾಲ್ ಏನು ಕಾಲ್ ಕೆರೆಯುತ್ತಿದೆ ಹಸು.
ಹಸು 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 ಆದರೂ ಹಸು ಆದ್ರೂ hori ಥರ ಇದನ್ನ ಆಟಿಟ್ಯೂಡ್ ಇಟ್ಕೊಂಡಿದ್ದು.
ಹ್ಞೂ ಹಾಂ, ಕಾಲ್ ಕೆರೆಯುತ್ತೆ.
ಅದಿಲ್ದಲ್ಲೇ ರಿಯಾಕ್ಷನ್ನು ನಮ್ಮಂಥದ್ದು ಒಂದು ವಾರ ಇದ್ದರೆ ಅದು
ಇದು ಒಂದೊಂದು ಎಕರೆ ಹೊಡಿಬೇಕು ಹುಡ್ಕ್ಯಂಡು, ಅವಾಗ ಸರಿ ಆಗುತ್ತೆ.
ಹಿಂಗೆ ಕಣ್ಣು ಹಿಂಗೆ ಬಿಡುತ್ತೆ.
ನುಡಿತಾ ಇದೆ ನೋಡ್ರಿ ಇದು. ಏನು ಅದನ್ನ ನುಡ್ಸ, ಏನದು ನುಡಿಯೋದು.
ನುಡಿಯೋದು ಅದು ಅಂತಾರೆ.
ಹ್ಞೂ
ಗಂಟದ ಅಪ್ಪ ಬರ್ದಂಗೆ.
ಹ್ಞೂ
ಹ್ಞೂ,
ಇಲ್ಲ ಅಜ್ಜ, ಕೆಲವ್ರ ಮೂಗೆ ಹಂಗೆ.
ಹ್ಞೂ
ಇದು ಮೂಗ್ದಾರ ಯಾಕೆ ಹಿಂಗೆ ಹೋಗ್ತವೆ ಅಂದರೆ, ಈಗ ನಾವು ಮುಸ್ರೆ ಕುಡ್ಸೋಕೆ ರೂಢಿ ಮಾಡಿವ ದನಗಳು ಕೆಲವು ಮನೆಗಳಾಗೆ.
ಹಾಂ ಹಾಂ
ಆ ಮನೆ ತಕ ಹೋಗೋದಂಗೆ ಅಲ್ಲಿ ಅವ್ರ ಮನೆಗೆ ಇರಲಿ ಇಲ್ದಲೇ ಇರಲಿ, ಅಲ್ಲಿಗೆ
ಹ್ಞೂ
ಅದು ಹೋಗಿ
ಹೋಗೇ ಹೋಗ್ಬೇಕು.
ಹ್ಞೂ
ವಿಸಿಟ್ ಹಾಕು.
ಜಗ್ಗಿ ಎಳೀತು.
ಆವಾಗ ಮೂಗು ಅರ್ಧೋಗುತ್ತಲ್ಲ.
ಹ್ಞೂ.
ಇದು ನೋಡಿ, ಇದು ಮೂಗಲ್ಲ ಎಲ್ಲಿವರೆಗೂ ಹೋಯ್ತೆ ಅಂದ್ರು.
ಸೊಳ್ಳೆ
ಹ್ಞೂ
ಕೆಳಗೊಂದು ಮೂಗ್ದಣ ಐತೆ,
ಹ್ಞೂ ಅದಿದ್ರು ಇದು ಎಲ್ಲಿವರೆಗೂ ಹೋಗಿದೆ. ಈ ಥರ ನುಡ್ಸೋದಂತ.
ಜಿನುಗಿಸ್ಬೇಕು ಚೆನ್ನಾಗಿ ಅಜ್ಜ.
ಹ್ಞೂ ಇದು ನುಡಿಸ್ತಾ ಇದ್ದಾರೆ.
ನೋಡ್ರಿ ಏನು ನೀಟಾಗಿ ಬರ್ತಾ ಇದೆ, ಹಂಗೆ ಎಣಿತಾ ಇದ್ದಾರೆ.
ಹ್ಞೂ ಎಣಿತಾ ಇದ್ದಾರೆ. ಇದು ಒಂಥರ ಕಲೆ, ಗೊತ್ತಿರೋರ್ಗಷ್ಟೇ ಇದು.
ಅಲ್ಲೇ ಹೌದೌದು,
ನಿಂತಿರಪ್ಪ.
ಮಾಮೂಲಿ.
ಅಪ್ಪಟ ರೈತರಿಗೆ ಮಾತ್ರ ಗೊತ್ತಿರುತ್ತಿದು.
ಹಾಂ, ಖಂಡಿತ ಹೌದು.
ಹೌದೌದು,
ಮಾಮೂಲಿ ಇವಾಗ ನಮ್ಮಂಥವ್ರು ಹೋಗ್ಬಿಟ್ಟು ನಾವು ಹಾಲು ಕರಿತೀವಿ, ಎರಡು ಹಸ ಸಾಕು ಅಂದರೆ ಸಾಕು ಜೀವನ ನಡೆಯುತ್ತೆ ಅನ್ನೋದೆಲ್ಲ ಸುಮ್ಮನೆ
ಹಿಂಗೆ
ಕಾಲು ಹೋಗ್ಬೇಕನ
ಕತೆಗಳವು.
ಹಸುಗಳು ಹಾಲು ಕರಿ ಹಸುಗಳಿಗೆ ಬೇರೆ, ಬಟ್ ಈ ಥರ ದನಗಳಿಗೆ ಹೌದೌದು
ಹ್ಞೂ ಅಲ್ಲ, ಇದು ನಾವು ಹೇಳ್ತೀವಲ್ಲ, ನಾವು ಬೆಂಗಳೂರಲ್ಲಿದ್ದರೆ ಇಲ್ಲ ನಾವು ಊರಿಗೆ ಹೋಗಿ ಒಂದು ಎರಡು ಹಸ ಸಾಕು ಅಂದರೆ ಜೀವನ ಮಾಡ್ಬಿಡ್ತೀವಿ ಅಂತಾರೆ ಕೆಲವರು.
ಆಗಲ್ಲ.
ಅದೆಲ್ಲ ಸುಮ್ಮನೆ ಹೇಳಕ್ಕಷ್ಟೇ ಆಗುತ್ತೆ, ಶ್ರಮ ಜಾಸ್ತಿ ಬೇಕು.
ಹೌದೌದು.
ಶ್ರಮ
ಸುಮ್ಮನೆ ಬಾಯಲ್ಲಿ ಹೇಳಿದಾಗಲ್ಲ.
ಡೈಲಿ ವರ್ಕ್ ಅಲ್ಲ.
ಹ್ಞೂ ಅದಕ್ಕೆ ಬೇಜಾನ್ ಶ್ರಮ ಬೇಕು. ನೋಡ್ರಿ ಈ ಥರ ಎಷ್ಟು ಇದ್ರಲ್ಲಿ ಬಂದಿದೆ
ಏನಪ್ಪ
ನೋಡಿ ಸ್ನೇಹಿತರೆ, ಎಷ್ಟು ನೀಟಾಗಿ ಬಂದಿದೆ. ನಾವು ಮಾಮೂಲಿ ಗಂಟಾಕೋ ಥರ ಅಂತಂದರೆ ಒಂಥರ ಕಾಣಿಸ್ತಾ ಐತೆ ನೋಡಿ, ಇದು ಎಷ್ಟು ನೀಟಾಗಿ ಬಂದಿದೆ ನೋಡಿ.
ಅಂಗಡಿ ಬಾಯ್
ಹ್ಞೂ ಇದನ್ನು ಏನು ಹೇಳೋದಜ್ಜ ಇನ್ನೊಂದ್ಸಲ?
ಹ್ಞೂ, ನುಡಿ ನುಡಿ ಅದು ಒಂದೊಂದೇ ಎಳೆ.
ನುಡಿಯೋದಲ್ಲ, ನುಡಿಯೋದು ಅಂತಂದರೆ ನೋಡಿ ಇದೇನೆ. ಹ್ಞೂ ಒಂದೊಂದೇ ಎಳೆನ ಈ ಥರ ಕಟ್ಕೊಂಬರ್ತಾರೆ, ಕ್ಲೀನಾಗಿರುತ್ತೆ ನೋಡಿ, ಏನು ಸಖತ್ತಾಗಿ ಕಾಣಿಸುತ್ತೆ. ಹ್ಞೂ ಹಿಂಗೆ ಈ ಥರ ಇದೆ. ಇದನ್ನು ದನಗಳಿಗೆ ಮೂಗ್ ದಾರ ಏರ್ಸೋದು ನೋಡ್ರಿ, ಈ ಥರ ಪಕ್ಕಾ ಇದೆ. ಇದಾದಮೇಲೆ ಇದೇನು ಅಂತಂದರೆ ನೆಕ್ಸ್ಟ್ ಇದನ್ನು ಕ್ಲೀನಾಗಿ ಕಟ್ಟಿ ಜಿನುಗಿಸ್ತಾರೆ. ಮತ್ತದು ಓಪನ್ ಆಗಬಾರ್ದು ಅಂತ ಕ್ಲೀನಾಗಿ ಒಂದೊಂದು ಗಂಟೆ ಹಾಕ್ಬಿಟ್ಟು ಜಿನುಗಿಸಿದ್ರೆ ಕ್ಲೀನಾಗೆ ಅದು ಓಪನ್ ಆಗಲ್ಲ ನೆಕ್ಸ್ಟು.
ನೋಡಿ ಸ್ನೇಹಿತರೆ, ಎಷ್ಟು ಸಿಂಪಲಾಗಿ ಕಾಣಿಸ್ತಾ ಇದೆ ನೋಡಿ. ಈ ಥರ ಮೂಗ್ದಾರ ಹಾಕೋದು ನಮ್ಮ ಹಳ್ಳಿ ಕಡೆಗಳಲ್ಲಿ.
ಅದಿನ್ನೂ ಕಟ್ ಮಾಡಿದ ಮೇಲೆ ಇನ್ನೂ ಚೆನ್ನಾಗಿ ಕಾಣುತ್ತೆ.
ಇದನ್ನೆಲ್ಲ ಕಟ್ ಮಾಡಾದ್ಮೇಲೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. Okay, bye bye.